मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ಪೋಪ್ ಅವರ ಅಂತ್ಯಕ್ರಿಯೆಯ ದಿನ. ಇವತ್ತು ಮಾನವತಾವಾದವನ್ನ ಎತ್ತಿ ಹಿಡಿದಂತಹ ಪೋಪ್ ಅವರ ವಿಚಾರವಾಗಿ ಇವತ್ತು ನಾನು ಬೆತೆಲ್ ಸ್ಕೂಲ್ ರಾಮನಗರದಲ್ಲಿ ಬಂದಿದ್ದೀನಿ. ರೀಟಾ ಮೇಡಮ್ ಶಾಲೆಯ ಮುಖ್ಯೋಪಾಧ್ಯಾಯರು, ಅವರು ಸಹ ಮಕ್ಕಳಿಗೆ ಇವತ್ತು ಮಾನವತೆ ಹೇಗ್ ಬೇಕು, ಪೋಪ್ ಅವರು ಏನ್ ಹೇಳಿದ್ರು ಅನ್ನೋದನ್ನ ಜ್ಞಾಪಿಸ್ಕೋತಾರೆ. ತಮ್ಮ ಸ್ಮರಣೆಯನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಹೇಳಿ.
ನಮಸ್ತೆ ವೀಕ್ಷಕರೆಲ್ಲರಿಗೆ. ಬಹಳ ಸಂತೋಷ. ಈ ದಿನ ತಮ್ಮ ಮುಂದೆ ಪ್ರಸ್ತಾಪ ಮಾಡಬೇಕಾಗಿರೋದು ಪೋಪ್ ಅವರು ಏನು ಹೇಳಿದ್ದಾರೆ ಅನ್ನೋದಕ್ಕಿಂತ ಪೋಪ್ ಅವರಿಗೆ ಕಲಿಸಿದಂಥ ವೇದ ಅದು ಒಂದು ಸತ್ಯವೇದ ಅಂತ. ಆ ಸತ್ಯವೇದದಲ್ಲಿರುವಂಥ ಪರಮಾತ್ಮನಾಗಿರುವಂಥ ಯೇಸು ಕ್ರಿಸ್ತನು ಪೋಪ್ ಅವರಿಗೆ ಕಲಿಸಿದ್ರು. ಪೋಪ್ ಇವತ್ತು ಸಮಾಜದಲ್ಲಿ ನನಗೆ ಮತ್ತೆ ನಿಮ್ಮೆಲ್ಲರಿಗೆ ಅದೇ ರೀತಿ ಹೇಳ್ಕೊಡ್ತಾ ಬಂದಿದ್ದಾರೆ. ಆದ್ರೆ ನಾವು ಕೇಳಿಸ್ಕೊಳ್ಳೋದು ಮಾತ್ರ ಅಲ್ಲ, ಅದ್ರ ಹಾಗೆ ನಡೆಯುವಂಥದ್ದು ಬಹಳ ಸಂತೋಷದ ವಿಚಾರ. ಯಾಕಂದ್ರೆ ನಡೆದುಕೊಳ್ಳುವಂಥದ್ದೇ, ನಾವು ನಡೆಯುವಂಥದ್ದೇ ಸಮಾಜದಲ್ಲಿ ಅದು ನಮ್ಮ ವ್ಯಕ್ತಿತ್ವವಾಗಿ ರೂಪಿಸುವಂಥದ್ದಾಗಿದೆ. ಏನು ಅಂತ ಹೇಳಿದ್ರೆ, ನಾವು ಒಬ್ಬರ ತಪ್ಪುಗಳನ್ನು ಒಬ್ಬರು ಮನ್ನಿಸುವರಾಗಿರ್ಬೇಕು. ದೇವರು ಅದನ್ನೇ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಒಂದು ಕೆನ್ನೆಗೆ ನಿನಗೆ ಒಂದು ಏಟು ಹೊಡೆದ್ರೆ ಮತ್ತೊಂದು ಕೆನ್ನೆನ ತೋರಿಸುವಂತ. ಅದೇ ರೀತಿಯಲ್ಲಿ ನಾವು ಒಬ್ಬರನ್ನೊಬ್ಬರು ಕ್ಷಮಿಸುವರಾಗಿರ್ಬೇಕು. ಹೌದು, ನಮ್ಮಲ್ಲಿರುವಂಥ ಸ್ವಭಾವಗಳು ಬಹಳ ಕೆಟ್ಟದ್ದೇ, ಆದರೆ ದೇವರಾಗಿ ನಮಗೆ ಪ್ರತಿಯೊಂದು ಕಲಿಸ್ಕೊಡ್ತಿದ್ದಾರೆ. ಆ ವೇದದಲ್ಲಿರುವಂಥದ್ದನ್ನು ಅವರು ಪಠಣ ಮಾಡಿ ಅದನ್ನ ಇಡೀ ಸಮಾಜಕ್ಕೆ ಅವರೊಂದು ಪ್ರತ್ಯೇಕವಾಗಿ ಹೇಳ್ಕೊಟ್ಟಿದ್ದಾರೆ. ಇವತ್ತು ನಮ್ಮ ದೇಶದಲ್ಲಿ ಅವ್ರನ್ನ ಕಳ್ಕೊಂಡಿರೋದು ಬಹಳ ಎಲ್ಲರಿಗೂ ಬಹಳ ದೊಡ್ಡ ನೋವನ್ನು ಉಂಟು ಮಾಡಿದೆ. ಆದರೂ ಮನುಷ್ಯರೆಲ್ಲರೂ ಒಂದು ದಿನ ಹೋಗ್ಬೇಕಾಗಿರೋದು ಅದು ಕಟ್ಟಿಟ್ಟಿದ್ದ ಬುತ್ತಿ. ಯಾಕಂದ್ರೆ ದೇವರು ನಮ್ಗೆ ಆರಂಭದ ದಿನ ಅದು ಹುಟ್ಟಿದ ದಿನ, ಅಂತ್ಯದ ದಿನ ಅವನ ಹೆಸರಲ್ಲಿ ಆಲ್ರೆಡಿ ಅವನಲ್ಲಿ ನಮಗೆ ಅದು ಬರೆದಿಟ್ಟಲ್ಪಟ್ಟಿದೆ. ಆದರೆ ಭೂಯಾತ್ರೆ ನಾವು ಮುಗಿಸೋದ್ರೊಳಗಾಗಿ ದೇವರನ್ನು ಮೆಚ್ಚಿಸುವ ಹಾಗೆ ಮತ್ತು ನಮ್ಮ ಒಂದು ಮಾರ್ಗದರ್ಶಿ, ಅನೇಕರಿಗೆ ನಾವು ಮಾರ್ಗದರ್ಶಿ ಆಗಿರ್ಬೇಕು. ಅದೇ ರೀತಿಯಲ್ಲಿ ಈ ದಿನ ಅವರ ಅಂತಿಮ ಸಂಸ್ಕಾರ ನಡೀತಿರುವಂಥ ಜಾಗದಲ್ಲಿ ಅನೇಕ ಗಣ್ಯರುಗಳು, ಇಂಥ ಧರ್ಮದವರು ಅಂತಲ್ಲ, ಪ್ರತಿಯೊಬ್ಬರು ಈ ದಿನ ಅಲ್ಲಿ ಪ್ರೆಸೆಂಟ್ ಆಗಿ ಆ ಕಾರ್ಯವನ್ನು ಬಹಳ ಅತ್ಯುತ್ತಮವಾಗಿ ನಡೆಸ್ಕೊಡ್ಲಿಕ್ಕೆ ಎಲ್ಲರೂ ಭಾಗಿಯಾಗಿದ್ದಾರೆ. ನಾವು ಅಷ್ಟು ದೂರ ಪ್ರಯಾಣಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಇರುವಂಥ ಜಾಗದಿಂದ ಅವರ ಮನಸ್ಸಿಗೆ ನಾವು ಶಾಂತಿಯನ್ನು ಕೋರುತ್ತಾ, ಮತ್ತೆ ಅವರು ಕಲಿಸಿದಕ್ಕಿಂತ ಹೆಚ್ಚಾಗಿ ದೇವರು ಕಲಿಸಿದಂಥ, ವಾಗ್ದಾನ ಮಾಡಿದಂಥ ಹೇಗೆ ನಡೆದುಕೊಳ್ಳಬೇಕಂತ ದಾರಿಯಲ್ಲಿ ನಡಿಲಿಕ್ಕೆ ಈ ದಿನ ಮನುಷ್ಯರಾದಂಥವರು ನಾವು ಎದೆ ಬಗ್ಗಿದವರಾಗಿ, ತಾಳ್ಮೆಯುಳ್ಳವರಾಗಿ, ಸಮಾಧಾನವುಳ್ಳವರಾಗಿ, ಮತ್ತೊಬ್ಬರ ತಪ್ಪುಗಳನ್ನು ಕ್ಷಮಿಸುತ್ತಾ ಮತ್ತೊಬ್ಬರನ್ನು ಎಚ್ಚರಿಕೆ ಕೊಟ್ಟು ಹೀಗೆ ನಡೆಯುವುದು ಒಳ್ಳೆ ಮಾರ್ಗದರ್ಶಿ ಎಂಬುದಾಗಿ ಹೇಳಿಕೊಳ್ಳುತ್ತಾ ನಾವು ಮುಂದೆ ಸಾಗಿದರೆ ದೇವರು ನಮ್ಮನ್ನು ಮೆಚ್ಚುತ್ತಾರೆ. ಮತ್ತೆ ದೇವರು ನಮ್ಮನ್ನು ಸೃಷ್ಟಿ ಮಾಡಿದ ಈ ಭೂಲೋಕದಲ್ಲಿ ಬಹಳ ಒಳ್ಳೇದು ಅಂತ ನೆನೆಸ್ತಾರೆ. ಯಾಕಂದ್ರೆ ನಾವೆಲ್ಲರೂ ದಾರಿ ತಪ್ಪಿದವರೇ, ನಾವು ಕೆಟ್ಟವರೇ. ಆದರೆ ದೇವರು ಸತ್ಯವೇದ ಎಂಬ ವೇದದಲ್ಲಿ ಹೇಳಿಕೊಟ್ಟ ಪ್ರಕಾರ ಎಲ್ಲರ ಕೈಯಲ್ಲಿ ಒಂದೊಂದು ವೇದ ಉಂಟು. ಪ್ರತಿ ವೇದನ ನೀವು ಓದ್ ನೋಡಿ ಗೊತ್ತಾಗುತ್ತೆ, ದೇವರು ಅನ್ನು ಅನುಸರಿಸಲಿಕ್ಕೆ ನಾವು ಮನಸ್ಸು ಮಾಡಬೇಕು. ನೋಡಿ, ಎರಡು ಉದಾಹರಣೆ, ಒಂದು ಚಿಕ್ಕ ಉದಾಹರಣೆ ಹೇಳ್ತೇನೆ, ಹೇಳ್ಬೋದಲ್ಲ?
ಹೇಳಿ.
ಪೂಜಾ ರೂಮಲ್ಲಿ ಒಂದು ಕಳಸ ಇಟ್ಟಿದ್ದಾರೆ. ಯಾರು? ಅಮ್ಮ. ಆ ಕಳಸನ ಏನ್ ಮಾಡ್ತಾರೆ? ಪ್ರತಿ ಸೋಮವಾರ ಅಥವಾ ಗುರುವಾರ ಅದನ್ನ ಬಹಳ ಶುದ್ಧ ಮಾಡ್ಲಿಕ್ಕೋಸ್ಕರ ಆಕೆ ಏನ್ ಮಾಡ್ತಾಳೆ? ಮೊದಲು ತನ್ನನ್ನ, ತನ್ನ ಮನೇನ ಶುದ್ಧ ಮಾಡಿ, ತನ್ನನ್ನ ಶುದ್ಧ ಮಾಡಿಕೊಂಡು ಪವಿತ್ರವಾದಂತ ಆ ಕಳಸವನ್ನ ಆಕೆ ತಗೊಂಡೋಗಿ ಅದರಲ್ಲಿ ಒಣಗೋಗಿರುವಂತ ಎಲೆ, ಹೂವು ಎಲ್ಲ, ಆ ನೀರಲ್ಲಿಂದ ನೀರು, ಚೊಂಬಲ್ಲಿರುವಂತ ನೀರು ಎಲ್ಲ ತಗೊಂಡೋಗಿ ಎಲ್ಲೋ ಬೇರೆ ಕಡೆ ಎಸೆಯಲ್ಲ. ಅದಕ್ಕಿಂತ ಮನೆಯಿಂದ ಹೊರಗಡೆ ಇರುವಂತಹ ತುಳಸಿ ಕಟ್ಟೆ ಆಗಿರ್ಲಿ, ಆ ಒಂದು ಪಾಟ್ ಆಗಿರ್ಲಿ, ಅದರಲ್ಲಿ ಹಾಕಿ ಒಣಗಿರೋ ಹೂವನ್ನು ಅಷ್ಟೇ, ಚೆಲ್ಲುವಂತ ನೀರು, ಎಲೆಗಳು ಇಟ್ಟಿರ್ತಾರೆ. ಅದೆಲ್ಲ ಯಾಕೆ ಅದನ್ನು ಶುದ್ಧ ಮಾಡಬೇಕು ಎಂಬುದಾಗಿ ನೋಡುವಾಗ, ದೇವ್ರ ಮನೆ ಬಹಳ ಯಾವಾಗ್ಲೂ ಶುದ್ಧವಾಗಿ ಇರುತ್ತೆ. ಅದರಲ್ಲೂ ಆ ನೀರು ಏನ್ ಕೆಟ್ಟೋಗಲ್ಲ, ಎಲೆ ಕೆಟ್ಟೋಗಿರಲ್ಲ, ಆ ತೆಂಗಿನಕಾಯಿ ಕೆಟ್ಟೋಗಿರಲ್ಲ. ಆದ್ರೂ ತಾಯಿ ಮನೆಯಲ್ಲಿರುವಂತ ಆ ತಾಯಿಗೆ ಏನು ಅಂದ್ರೆ, ಇಲ್ಲ ಇದು ದೇವ್ರ ಮನೆ, ಈ ಕಳಸ ಶುದ್ಧಿ ಮಾಡ್ಬೇಕು ಅಂತ. ಆದ್ರೆ ಇದೆಲ್ಲ ನಾವು ಮಾಡ್ತಾ ಇರುವಂತದ್ದು, ಕಳಸ ಶುದ್ಧಿ ಮಾಡ್ತಿರುವಂತದ್ದು ಇದು ನಮ್ಮ ಸಾಂಪ್ರದಾಯಿಕವಾಗಿ. ಆದ್ರೆ ಪರಮಾತ್ಮನ್ ಹೇಳಿರುವಂತದ್ದು ಒಂದು ಕಳಸ ನನ್ನಲ್ಲಿ ನಿನ್ನಲ್ಲಿ ಇಟ್ಟಿದ್ದಾನೆ. ಈ ಕಳಸನ ಪ್ರತಿ ಗಳಿಗೆಯಲ್ಲಿ ಪ್ರತಿ ದಿನ ನಾವು ಶುದ್ಧಿ ಮಾಡ್ಕೊಳ್ಬೇಕು. ಸರ್ವಜ್ಞ ಹೇಳಿದರೆ ಕಾಯಿ ಒಡಿಯಣ್ಣ ನೀರು ಚಿಮ್ಮಣ್ಣ ಅಂತ. ಯಾವ ಕಾಯಿ ಹೊಡಿತಾ ಇದೀವಿ ನಾವು? ಒಂದು ನಾರ್ಮಲ್ 10 ರೂಪಾಯಿ 20 ರೂಪಾಯಿ ತೆಂಗಿನಕಾಯಿ ಚೆಚ್ಚೋದ್ರಲ್ಲಿ ಅರ್ಥ ಇಲ್ಲ ರೀ. ನಮ್ಮಲ್ಲಿರುವಂತ ಕೆಟ್ಟ ಸ್ವಭಾವದ ಕಾಯಿಯನ್ನ ಪ್ರತಿದಿನ ಚೆಚ್ಚಬೇಕು. ಅದರಲ್ಲಿರುವಂತ ಕಲ್ಮಶವಾದಂತ, ಕುಚೋದಿತನವಾದಂತ, ಕೆಟ್ಟದಾದಂತ ಅಭಿಪ್ರಾಯಗಳು, ಯೋಚನೆಗಳು, ನಡತೆ, ಮನಸ್ಥಿತಿ ಎಲ್ಲನ್ನ ತೆಗೆದು ಚೆಲ್ಲಿದಾಗ ಮಾತ್ರ ನಾವು ದೇವರನ್ನ ಒಲಿದುಕೊಳ್ಳಲಿಕ್ಕೆ ಸಾಧ್ಯ. ಈ ಗರ್ಭಗುಡಿ ದೇವರೊಂದು ದೇವಾಲಯ ನಮ್ಮ ಹೃದಯದೊಳಗಿಟ್ಟಿದ್ದಾನೆ. ಆ ಆಲಯದಲ್ಲಿ ದೇವರನ್ನ ನಾವು ಒಲಿದುಕೊಳ್ಬೇಕು. ದೇವರನ್ನ ಒಲಿದುಕೊಳ್ಳಲಿಕ್ಕೆ ಸೂಕ್ತವಾದಂಥ ಸ್ಥಳ ನನ್ನ ಗರ್ಭಗುಡಿ ಮತ್ತು ನಿನ್ನ ಗರ್ಭಗುಡಿ, ಅದು ನಮ್ಮ ಹೃದಯ. ಆಗ ಆ ಕಳಸ ಶುದ್ಧಿ ಆದಾಗ ಅನೇಕರಿಗೆ ಈ ದಿನ ಪೋಪ್ ನಿದ್ರೆ ಹೋದ್ರು.
ಅವ್ರ ದೇಹ ಮಣ್ಣಿಗೆ ಸೇರಿದೆ ಅಷ್ಟೇ, ಅವರ ಆತ್ಮ ದೇವ್ರ ಕಡೆ ನಿಂತಿದೆ. ಯಾಕೆಂದ್ರೆ ಆ ಗರ್ಭಗುಡಿನ ಅವರು ಪರಿಶೀಲನೆ ಮಾಡಿ ಅದನ್ನ ಕಳಸನ ಶುದ್ಧಿ ಮಾಡ್ಕೊಂಡ್ರು. ಎಲ್ಲಿ ಶುದ್ಧ ಮಾಡ್ಕೊಳ್ತೀವೋ ಆ ಗರ್ಭಗುಡಿ ಅದೇ ಆತನ. ಅದಕ್ಕೆ ದೇವರು ಹೇಳಿದ್ದಾರೆ, ನಿನ್ನ ದೇಹದಲ್ಲಿರುವಂತ ನಿನ್ನ ಗರ್ಭಗುಡಿನೇ ನನಗೆ ಆಲಯ. ನಾವ್ ಎಂತ ದೊಡ್ಡ ಕಟ್ಟಡ ಕಟ್ಕೊಟ್ರು ದೇವ್ರು ಅಲ್ಲಿ ವಾಸ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ನಿನ್ನ ಹೃದಯ ನನ್ನ ಹೃದಯದಲ್ಲಿ ದೇವರು ವಾಸ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಈ ಹೃದಯನ ಶುದ್ಧಿ ಮಾಡ್ಕೊಳ್ದರೆ ನಮ್ಮ ಭೂಯಾತ್ರೆ ಮುಗಿಸೋರೊಳಗೆ 60, 70, 80 ಗೊತ್ತಿಲ್ಲ, ಅಷ್ಟರೊಳಗೆ ದೇವ್ರನ್ನ ಒಲಿದುಕೊಂಡು ನಾವು ಬದುಕಿದಾಗ ನಾವು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಅದರಿಂದ ಈ ಒಂದು ಚಿಕ್ಕ ಸಂದೇಶವನ್ನು ಹೇಳಿ ನಡೆಯುವಂಥ ಎಲ್ಲ ಕಾರ್ಯಗಳು ಇದನ್ನು ಯಶಸ್ವಿಯಾಗಿ ನಡೀಲಿ ಎಂಬುದಾಗಿ, ನಮ್ಮ ದೇಶ, ನಮ್ಮ ಭಾರತ ದೇಶ ಪ್ರಾಮುಖ್ಯವಾಗಿ ಎಲ್ಲ ಮಕ್ಕಳ ಮೇಲೆ ದೇವರ ದಯೆ, ದೇವರ ಕೃಪೆ ಕಾಣಲಿ ಎಂಬುದಾಗಿ, ಎಲ್ಲ ಮನುಷ್ಯರಿಗೆ ಒಳ್ಳೆಯ ಮನಸ್ಥಿತಿಯನ್ನ ಪರಿಶೀಲನೆ ಮಾಡಿಕೊಂಡು ಬದುಕುವಂಥ ಮನುಷ್ಯರನ್ನಾಗಿ ಬದುಕಲಿ ಎಂಬುದಾಗಿ ಹಾರೈಸುತ್ತಾ ಈ ಸಂದೇಶವನ್ನು ಮುಗಿಸ್ತೇನೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.